ಏನ್ರಿ?
ಆ ಶ್ರೀರಾಮಚಂದ್ರ ಲಕ್ಷ್ಮಣ 6-7 ವರ್ಷನವರಿದ್ರು.
ಹೌದು.
ಹೌದಾ? ಆಗ ವಿಶ್ವಾಮಿತ್ರ ಅರಣ್ಯದೊಳಗ ಜಪ ತಪ ಮಾಡ್ತಿರುವಾಗ, ಹೋಮಯಜ್ಞ ಮಾಡ್ತಿರುವಾಗ ಆ ಅರಣ್ಯದೊಳಗೆ ಇರ್ತಕ್ಕಂಥ ರಾಕ್ಷಸರು ಬಂದು ಅವನು ಹೋಮಯಜ್ಞ ಮಾಡಿಕೊಡಲಿಗೆ.
ಹೌದು.
ಆಯಳಾಗಿ ಇವ ಏನ್ ಮಾಡಿದ ಅಂದ್ರ ದಶರಥ ರಾಜನ ಕಡೆ ಬಂದು ರಾಮ ಲಕ್ಷ್ಮಣಗ ಕೊಡು ಅಂದ.
ಆಹಾ.
ನಾ ಹೋಮಯಜ್ಞ ಮಾಡ್ತೇನು, ಹೋಮದ ಸಂರಕ್ಷಣೆ ಮಾಡುವ ಸಲುವಾಗಿ ಅವ್ರಿಗೆ ಒಯ್ತೇನಂತ ಹೇಳ್ದ. ಮತ್ತು ಗುರುವಿನಲ್ಲಿ ಆಟ ತಾಕತ್ತಿದ್ರ ಮತ್ ಇವ ಶಿಷ್ಯರನ್ನ ಯಾಕೆ ಒಯ್ದ?
ಕಾಣ್ಬೇಕಲ್ಲ,
ಬೇಕಲ್ಲ, ಹೌದಿಲ್ಲ? ರಕ್ಷಣೆ, ಹೋಮದ ರಕ್ಷಣೆ ಮಾಡುವ ಸಲುವಾಗಿ ಇವ್ರಿಗೆ ಒಯ್ದಾನ. ಅವನ ಬಳಿ ಆಟ ತಾಕತ್ತಿದ್ರು ಬರೇ ಕಾಣಿಕಿಸಿದ್ರು ಭಸ್ಮ ಬೇಕಾಗಿವಲ್ಲ.
ಹಾ.
ಯಾಕಾಗಿಲ್ಲ ಅವರು? ಅವನ ಬಳಿ ಏನಿಲ್ಲ, ಹೇಳುವಟ್ಟು ಕರ್ತವ್ಯದ ಒಂದು ಇದೇ ದಾರಿ ಬಿಜಾಪುರಕ್ಕೆ ಹೋಗ್ತದೋ, ಇದೇ ದಾರಿ ಉಮದಿಗೆ ಹೋಗ್ತದೋ, ಇದೇ ದಾರಿ ಪಂಡ್ರಪುರಕ್ಕೆ ಹೋಗ್ತದ, ಇದೇ ದಾರಿ ಸೋಲಾಪುರಕ್ಕೆ ಹೋಗ್ತದ.
ಇಲ್ಲ. ಶಬಾಷ್.
ಯಾಕಾರ್ದ ಹೋಗ್ತೀರಿ, ಯಾಕಾರ್ದ ಕಿಲೋಮೀಟರ್ ಹಚ್ಚು ಕರ್ಸ ಅಟ್ಟೆ ಗುರುವಿಂದದ.
ಹಾ.
ಹೇಳುವಂತ ಕರ್ತವ್ಯ ಮಾತ್ರ ಅವಂದದ.
ಹೌದು.
ಇದೇ ದಾರಿ ಹೋಗ್ತದತ್ತೆ ಯಾನ ತಿಳಿಸಿ ಕೊಡ್ತಾನ ನೋಡು, ಅದಕ್ಕನೇ ಗುರು ಮೋಕ್ಷಕ್ಕೆ ಹೋಯ್ತಾನಂತ ಹೇಳ್ತಾರ. ಬರೇ ಹೇಳು ಕರ್ತವ್ಯ ಅಷ್ಟಾದ ಗುರುವಿಂದು.
ಹಾ.
ಅದಕ್ಕಿರ್ಲಿ, ಇವತ್ತಿನ ದಿವಸ ಲವಂಗ ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು ಬಹಳ ಭಕ್ತಿಯಿಂದ ಭಗವಂತನ ಸೇವೆಯನ್ನ ಕೇಳಿರಿ.
ಕೇಳ್ಯಾರ.
ನಿಮ್ಮೆಲ್ಲರಿಗೆ ಮಲಕಾರ ಸಿದ್ಧನು ಒಳ್ಳೆ ಸದ್ಬುದ್ಧಿಯನ್ನು ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡು ಇನ್ನೊಂದು ಮಾತನ್ನು ಕೇಳ್ಯಾನು.
ಹಾ. ಏನ್ರಿ?
ಸಾಹೇಬ ಮಾತ್ರ ಇಲ್ಲಿದ್ ಹಿಂಗ್ ಹೇಳ್ಯಾನು, ಮಯಂದ ಅಲ್ಲಿ ಗೋಕಾಕ ಗುಡ್ಡದೊಳಗ ಮಲಕಾರ ಸಿದ್ಧದಾನು, ಅಲ್ಲಿ ಮಲಿಕ್ ಸಾಬನ ಜಾಗ ಇತ್ತು, ಅವನ ಜಾಗ ಬಿಡಿಸಿ ಮಲಕಾರ ಸಿದ್ಧ ಅಲ್ಲೇ ಉಳ್ಕೊಂಡಾನ. ಅಂತ ಪಾವಾಡ ಜಾಗದೊಳಗೆ ಏನ್ ಮಾಡ್ಯಾನೋ ಅವ ಅವನ ಮಾತು ಕೇಳಿ ಜಾಗ ಬಿಟ್ಟಾನ ಅಂತ ಕೇಳ್ಯಾನ ಮಾಸ್ತರ್.
ಹೌದು ಹೌದು.
ಹೌದಿಲ್ಲ?
ಹೌದು.
ಒಂದು ಮಾತು ಹಿಂಗಾಗಿತ್ತು. ಯಾವಾಗ ಅಮೋಘ ಸಿದ್ಧ ಮಾಯಾದ ಮಗು ಮಾಧುಲಿಂಗಗ ಪ್ರಸಾದ ಗಂಟು ಕೊಟ್ಟ, ಗಂಗಿನಾಡಿಗೆ ಮಾಧುಲಿಂಗ ಹೋದ.
ಹೌದು.
ತೇರ್ವಾಡ ಮಂಗರಾಯ ಕಂಬಳಿ ಕೊಟ್ಟ, ಸದ್ದಲ ಗ್ರಾಮಕ್ಕೆ ಹೋದ.
ಹಾ ಹಾ.
ಕರ್ಣಿ ಮಲಕಾರ ಸಿದ್ಧ ಕೈಯಾನ ಬೆತ್ತ ಕೊಟ್ಟ.
ಹೌದು.
ಯಾಕೆ ಕೊಟ್ಟಾನ ಅಂದ್ರ ಜಗತ್ತಿನ ಸಂಚಾರ ಮಾಡಿ ಭಕ್ತರನ್ನ ಉದ್ಧಾರ ಮಾಡ್ರಿ ಅಂತ ಹೇಳಿ ಮೂರೂ ದಿಕ್ಕಿಗೆ ಮೂರು ಪುಣ್ಯದ ಮಕ್ಕಳನ್ನ ಕಳವ್ಯಾನು.
ಹೌದು. ಹಾ ಹಾ.
ಆಗ ಮಲಕಾರ ಸಿದ್ಧ ಸಂಚಾರ ಮಾಡುತ್ತಾ ಮಾಡುತ್ತಾ ಬೆಳಗಾವಿ ಜಿಲ್ಲೆಯ ಯಾವ ನಮ್ಮ ಗೋಕಾಕ ತಾಲೂಕಿನ ಕರ್ಣಿ ಗುಡ್ಡದೊಳಗೆ ಹೋದ.
ಹಾ. ಹೌದು.
ಕರ್ಣಿ ಗುಡ್ಡದೊಳಗೆ ಹೋದ ಸಮಯದೊಳಗ ಅಲ್ಲಿ ಮಲಿಕ್ ಸಾಬ್ ಅಂತ ಹೇಳಿ ಗುಡ್ಡದ ಮ್ಯಾಗಿದ್ದ.
ಹಾ ಹಾ.
ಇವ ಮಲಕಾರ ಸಿದ್ಧ ಅಲ್ಲಿ ಹೋದ ಮ್ಯಾಲತ್ತ ಸುತ್ತಮುತ್ತಿನ ನಾಡಾನ ಜನರಿಗೆಲ್ಲ ಗುರ್ತಾಯ್ತು.
ಹಾ.
ಆರ್ಕೇರಿ ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧನ ಮಗ ಬಂದಾನೋ, ಜಗತ್ತದ ಕಲ್ಯಾಣ ಮಾಡುವ ಸಲುವಾಗಿ ಬಂದಾನ.
ಹೌದು.
ಅಲ್ಲಿ ಮಲಿಕ್ ಸಾಬ್ರ ಹತ್ತಿರ ಕರ್ಣಿ ಗುಡ್ಡದೊಳಗದಾನ ಅಂತ ಹೇಳಿ.
ಹಾ ಹಾ.
ಆ ಬಂದ ಸಮಯದೊಳಗ ಇಂಥ ಗುಡ್ಡದೊಳಗದಾನ ಅಂದ್ರ ನಾನು ಅಲ್ಲಿಗೆ ಹೋಗ್ಬೇಕಂತ ಹೇಳಿ ನಾನು ಕಮಲಮ್ಮ ಅಂತ ಹೇಳಿ ಒಬ್ಬಾಕಿ ಹೆಣ್ಮಗಳಿದ್ದಳು.
ಹಾ.
ಆಕಿನ ಕುಷ್ಠರೋಗಿತ್ತು.
ಕಮಲಮ್ಮಗ. ಆಗ ಮಗನ ಕರ್ಕೊಂಡು ಆಕಿ ಗುಡ್ಡ ಹತ್ತಿ ಹೋಗ್ತಿರುವಾಗ ಹಿಂಗ ಮಲಿಕ್ ಸಾಬ ಮಲಕಾರ ಸಿದ್ದು ಕುಂತಿದ್ರು. ಕಾಲು ಜಾರಿ ಮುದುಕಿ ಗುಡ್ಡದೊಳಗ ಬಿಂತು.
ಹೌದು.
ಬಿದ್ದಲ್ಲಿ ನೀರು ಬೀಳ್ಲಿಕ್ಕೆ ಚಾಲು ಮಾಡಿತ್ತು.
ಹಾ ಹಾ
ಅಂತ ಮ್ಯಾಗ ಗುಡ್ಡದೊಳಗ ನೀರು ಬೀಳ್ಲಿಕ್ಕೆ ಚಾಲು ಮಾಡಿತ್ತು. ಇನ್ನು ನೀರು ಬೀಳ್ಲಿಕತ್ತದ ಮುದುಕಿ ಹೆಂಗ ಮಾಡುದು? ಇಬ್ರು ಇಂಥ ದೊಡ್ಡ ಶರಣರಿದ್ರ ಆ ಜಾಗದೊಳಗ.
ಹಾ.
ಆಗ ಮಲಕಾರ ಸಿದ್ಧ ಮಲಿಕ್ ಸಾಬಿಗೆ ಹೇಳ್ತಾನು, ಇವತ್ತಿನ ದಿವಸ ಮುದುಕಿಗೆ ನೀರು ತೆಗೆದು ನೀರು ಕುಡಿಬೇಕು, ಇರ್ಲಿಕ್ಕಂದ್ರ ನಾರಿ ಕುಡಿಬೇಕು.
ಹೌದು.
ನಾನ್ ನಾಡ್ ತಿರುಗುತ್ತಿ ಇಲ್ಲಿಗೆ ಬಂದಿದ, ನಾದರ್ ನೀರ್ ತೆಗೆದು ಕೊಟ್ಟು ಮುದುಕಿಗೆ ಅಂದ್ರ ನೀ ಇರುವಂತ ಜಾಗ ನೀನ್ ನನ್ನನ್ನು ಖಾಲಿ ಮಾಡಿ ಕೊಡ್ಬೇಕಂತ ಹೇಳಿದ.
ಹಾ. ಹೌದು ಹೌದು ಹೌದು.
ಆಗ ಅವ ಹೇಳ್ದ ಮಲಿಕ್ ಸಾಬ, ಆಯ್ತು ಮತ್ತ ನೀನೇ ಆ ಮುದುಕಿಗೆ ನೀರು ಕೊಡು ಅಂದ್ರು.
ಹಾ.
ಯಾವ ಜಾಗದಾಗ ಮುದುಕಿ ಯಾವ ಕಲ್ಲು ತಟ್ಟಿ ಬಿದ್ದಿತ್ತಲ್ಲ ಅದೇ ಕಲ್ಲು ಕೈಲಿ ಕಿತ್ತಿದ ಮಲ್ಕಾರ ಸಿದ್ಧ.
ಹೌದು. ಹಾ.
ಆ ಕಲ್ಲಿನ ಬುಡುಕಿನ ಝರಿನೇ ಎದ್ದು ಬಿಡುತ್ತು ನೀರಿಂದು.
ಹೌದು.
ಆ ಮುದುಕಿ ನೀರು ಕುಡಿದು ಸಂತೋಷ ಆಯ್ತು ನೋಡ್ರಿ.
ಹಾ ಹಾ.
ಆಗ ಅವೇ ನೀರು ತಗೊಂಡು ಮುದುಕಿನ ಸಿಂಬಡಿಸಿದ, ರೋಗನಿಂದ ನಿವಾರಣೆ ಆಯ್ತು ಮುದುಕಿ.
ಹೌದಾ?
ಇಂಥ ಶಕ್ತಿವಂತದಿ ನಾ ಮಾತು ಕೊಟ್ಟಿದ, ಈ ಜಾಗನೇ ನೀನು ಕೊಡ್ತೇನೆ ಅಂತ ಹೇಳಿ ಆ ಕರ್ಣಿ ಗುಡ್ಡದ ಜಾಗ ಮಲಕಾರ ಸಿದ್ಧಗ ಮಲಿಕ್ ಸಾಬ್ ಬಿಟ್ಟು ಕೊಟ್ಟಾನ ಮಸ್ತರ.
ಹೌದು ಹೌದು ಹೌದು.
ಹೌದಿಲ್ಲ? ನಾ ಆಗಾಳೆ ಹಿಂದಿ ಮಾತಿನೊಳಗೆ ಕೇಳೋಣ ಹೇಳ್ದ ಮಾಸ್ತರ, ಹಿಂದಿ ಇರ್ಲಿ ಮರಾಠಿ ಇರ್ಲಿ ಕನ್ನಡ ಇರ್ಲಿ ಯಾವಾಗ ಮಾತಾಡ್ತಿ ಮಾತಾಡು, ನನಗೆಲ್ಲ ತಿಳಿತದ ಅಂತ ಹೇಳ್ದ.
ಹಾ ಹಾ ಹಾ.
ಹಾ, ಇದೇ ಮಲ್ಕಾರ ಸಿದ್ಧಗ ಆಶೀರ್ವಾಗಿದ ಕರ್ಣಿ ಅಂದ್ರೆ ಏನು ಅದರದ್ದು ಅರ್ಥ ಮಾಡ್ಕೊಂಡಿ ಅಂದ್ರೆ ನಿನಗ ಕರ್ಣಿ ಮಲ್ಕಾರ ಸಿದ್ಧ ಅಂತ ಹೇಳಿ ಯಾಕಂದಾರ ಅನ್ನೋದು ಗೊತ್ತಾಗ್ತದ.
ಹೌದು.
ಅದಕ್ಕೆ ಕರ್ಣಿ ಗುಡ್ಡ ಅಂತ ಹೇಳಿ ಹೆಸರದಿ ಸದ್ಯ.
ಹಾ.
ಕರ್ಣಿ ಮಲ್ಕಾರ ಸಿದ್ಧ ಗುಡ್ಡದ ಮ್ಯಾಗ ವಾಸ ಮಾಡ್ಯಾನು, ಕರ್ಣಿ ಮಲ್ಕಾರ ಸಿದ್ಧ ಅಂತ ಹೇಳಿ ಈ ಜಗತ್ತಿನೊಳಗೆ ಹೆಸರು ಸಾರ್ತದ.
ಹೌದು.
ಇದು ಮೊದಲಿನ ಮಠ, ಆ ಮ್ಯಾಗಿಂದ ಅದು ಎರಡನೇ ಮಠ. ಈಗ ಬರೆಯವ್ರು ಒಂದ್ 108ಕ್ಕೆ ಬರೆಯಲ್ರಿ, ನಾಯಕ್ ಬೇಡಲ್ಲ ಕೋಲಿ.
ಹಾ.
ಬರೆಯವ್ರು ಒಂದ್ 108 10 ಬರೀಲಿ, ಇನ್ನೊಂದ್ 20 ಬರೀಲಿ, ನಾವೇನ್ ಬೇಡ ಅನ್ನಂಗಿಲ್ಲ.
ಬರೀಲಿಲ್ಲ ಪೆನ್ ಅವ್ರದ್ದು ಲೂಟ್ಬೇಕು ಅವ್ರದ್ದು.
ಆದ್ರ ಮಲ್ಕಾರ ಸಿದ್ಧನ ಪಾವಡ ಮಠಗಳಂದ್ರ ಮೊದಲು ಇದು, ಆಮೇಲತ್ತ ಕರ್ಣಿ ಗುಡ್ಡ.
ಹೌದು.
ಇದಕ್ಕೆ ಬಿಟ್ರಿ ಇನ್ನೊಂದು ಅವ್ರು 110ಕ್ಕೆ ಬರೆಯಲ್ರಿ, ನಮ್ಗೆ ಏನಿಲ್ಲ. ಯಾಕಂದ್ರೆ ಇತ್ತಿತ್ಲಾಗ ಬುಕ್ಕ ಬರೆಯೋರು ಏನ್ ಬೇಕಾದ ಬರ್ಲಿಕ್ಕೆ ಚಾಲು ಮಾಡ್ಯಾರ.
ಹಾ
ಇನ್ನ ಅವ್ರ ಬೆನ್ನತ್ತಿ ನಾವು ಹೋಗ್ಲಿಕ್ಕೆ ಬರಂಗಿಲ್ಲ.
ಹಾ.
ನಮ್ಮ ಹಿರಿಯರು ನಮ್ಮನ್ನ ಏನ್ ಹೇಳ್ಯಾರಲ್ಲ ಅದೇ ಪಾಟಿನೊಳಗ ನಾವು ಹೋಗ್ಬೇಕಾಗ್ತದ. ಆದ್ರ ಬುಕ್ಕದವ್ರ ಬೆನ್ನತ್ತಿ ಹೋದ್ರ ಅದು ಬುಕ್ ಯಾಕಡೆ ಹೋಗ್ತದೋ ಹೇಳಕ್ ಬರುದಿಲ್ಲ.
ಹೌದು.
ಈಗ ಬಹಳ ಮಂದಿ ನಮ್ಮ ಅಮೋಘ ಸಿದ್ಧನ ಬುಕ್ಕ ಬರೆಯೋರ್ನು ಬರ್ದಾರ ಅವರು, ಏನೊಂದು ಏನೊಂದು ಬರೆದು ಬಿಟ್ಟಾರ ಅವರು.
ಹಾ. ಹೌದು
ಅಂದ್ರ ಅವ್ರ ಶಬಾಷ್ ಅನಸುಗಳ ಸಲುವಾಗಿ ಅವರು ಬರೆದು ಬಿಟ್ಟಾರ. ಏನ್ ಅದ್ರಾಗೇನ್ ಚರಿತ್ರೆ ನಾವು ಹೇಳ್ಕೊತ್ ಕುಂಡ್ರಲಿಕ್ ಬರಂಗಿಲ್ಲ. ಯಾಕೆ ಬರುದಿಲ್ಲ ಅಂದ್ರ ಅದು ಹಿರಿಯರು ಹೇಳುವಂತ ಮಾತಿಗೆ ಸಮಪಟ್ಟಿರ್ತಕ್ಕಂಥ ಪುರಾಣಗಳ ಅಲ್ಲ.
ಹೌದು.
ಹಾ, ಯಾರ್ಯಾರು ಯಾರ್ಯಾರು ಬರೆಯಲ್ರಿ, ಅವ್ರಿಗೆ ಏನ್ ದೋಷ ಇಲ್ಲ. ಅವ್ರ ಏನ ಈಗ ಥೊಡೆ ಮಂದ ಬರ್ದಾರೋ ಏನೋ ಒಂದ್ ಥೊಡೆ ಮಂದಿ ಬರೆಯಲ್ರಿ ಅಕ್ಕ.
ಹಾ.
ಆದ್ರ ನಮಗ ನಮ್ಮ ಮನ್ವಿ ಮದ್ಗೊಂಡ ಮಹಾರಾಜರು ಏನ್ ಹೇಳ್ಯಾರಲ್ಲ ಅದನ್ನೇ ನಾವು ಹೇಳ್ಕೋತ ಹೋಗೋರು. ನಂಬಲ್ಲಿ ಏನು ಬುಕ್ ಇಲ್ಲ, ಏನೂ ಇಲ್ಲ. ನಮ್ದು ಏನು ಮಸ್ತಕ್ಕೆ ಪುಸ್ತಕ ಇದಕ್ ಬಿಟ್ರೆ ಏನೂ ಇರಲ್ಲ ನಂಬಲ್ಲಿ.
ಹೌದು ಹೌದು.
ಹಾ, ಮಸ್ತಕ್ಕೆ ಪುಸ್ತಕದ ಅವ್ರು ಏನು ಕಲಿಸಿಕೊಟ್ಟಾರ, ಅವ್ರು ಹೇಳಿಕೊಟ್ಟಾರ, ಅದೇ ದಾರಿ ಒಳಗೆ ಹೋಗುವಂತ ಕೆಲಸ ಇವತ್ತಿನ ದಿವಸ ಇಲ್ಲಿ ತನಕ ನಾವು ಅದನ್ನೇ ಮಾಡ್ಕೋತ ಬಂದೇವು, ಮುಂದಾದ್ರೂ ಅದೇ ಮಾಡೋರಿದ್ದೇವು.
ಹಾ.
ಅದಕ್ಕೆ ಬಿಟ್ಟು ಇನ್ನೊಂದು ಚರಿತ್ರೆ ನಮ್ಮ ಬಾಯಿಯಿಂದ ಬರಂಗಿಲ್ಲ.
ಹೌದು.
ಭಾಳ ಮಠ ಮನ್ಯಾಗ ಹೋಗಿಂದ ಅವ್ರು ನಮ್ಮದು ದೊಡ್ಡದನ್ರಿ, ನಿಮ್ಮದು ಸಣ್ಣದನ್ರಿ, ಮೊದಲಿಂದ ನಮ್ಮದನ್ರಿ, ಎರಡನೇದು ಅವ್ರನ್ರಿ. ನಿಮ್ಮ ಕಡೆ ಇಲ್ಲದವು. ನಮ್ಮ ಹೊಳಿ ದಂಡ್ಯಾಗ ಹೋದಂದ್ರ ಮಾಸಿದಪ್ಪನ 7 ಮಠ ಮನಿ, ಅದ್ರಾಗ ಒಬ್ಬೊಬ್ರು ಬರ್ತಾರ ಅವ್ರ ಮಾರಾಯಗಳು, ಇದು ಮೊದಲಿಂದ ನಮ್ದನ್ರಿ, 1ನೇ ನಂಬರ್ ನಮ್ದನ್ರಿ, 2ನೇ ನಂಬರ್ ಅವ್ರದನ್ರಿ ಅಂತಾರ ಅವ್ರು.
ಹಾ. ಅವ್ರದಾನ್ರಿ.
ಹಂಗೇನ್ ಅಲ್ಲಕ್ ಬರಂಗಿಲ್ಲ. ನಮ್ಮ ಗುರು ನಮ್ಗೆ ಏನ್ ಹೇಳ್ಯಾನ ಅದನ್ನೇನ್ ಬೇಕಾಗ್ತದ ನಾವು.
ಹಾ ಹಾ.
ಆದ್ರೆ ಇತ್ತಿತ್ಲಾಗ ಬಂದ್ ಅವ್ರು ನಮ್ದು ಪೈಲ ನಿಮ್ಮದು ಪೈಲ ಹಿಂಗ ಯಾರೇ ಕಿರ್ಲೆಕ್ಕ, ಅವ್ ಏಳೂರ್ದಾಗೆ ಪೈಲಾರ ಬರ್ಲಿ ದುಸ್ರಾರ ಬರ್ಲಿ ಬರುದದ. ಹಿರಿಯರ್ ಹೆಂಗ್ ಹೇಳ್ಕೊತ ಬಂದಾರ, ಅದ್ರ ಸಾಜಿಲ್ವಾರ ಹೆಂಗದ, ಅವು ಮಠ ಮನಿ ಹೆಂಗ ಹೆಂಗ್ ಹಾಕೋತ್ ಹೋಗ್ಯಾವ, ಅದ್ರ ಪಾವಾಡ ಹೆಂಗ್ ಆಗ್ಯಾವ, ಹಂಗ ಮಠ ಉತ್ಪತ್ತಿ ಆಗ್ಯಾವ, ಹಂಗ ಹೇಳ್ಕೊತ ಹೋಗುವಂತ ಕೆಲಸ ನಮ್ಮದದ.
ಹೌದು.
ಆದ್ರೂ ಇತ್ತಿತ್ಲಾಗ ಬಂದಿದ್ದು ನಮ್ಮದು ಪೈಲ ಅನ್ರಿ, ಅವ್ರದ್ದು 3ನೇ ನಂಬರ್ ಅನ್ರಿ ಅಂದ್ರ ಅನ್ನಂಗಿಲ್ಲ ನಾವು.
ಹಾ ಹಾ.
ಅದ್ ಹೆಂಗ್ ಇತಿಹಾಸ ಹೇಳ್ಕೊತ ಬಂದಾರ ಹಿರಿಯರ್ ಹಂಗೆ ಹೇಳ್ಬೇಕಾಗ್ಯದ. ನಾವ್ ಹೇಳಿದ್ರ ಅವ್ರು ನಂಬಲ್ರಕ್ಕ, ನಂಬ್ಲಿಕ್ ಬಿಡಲ್ರಕ್ಕ, ಹೌದಿಲ್ಲ?
ಹೌದು.
ಏನ್ ಅವ್ರದ್ದು ನಾವು ನಂಬರ್ದಾಗ ಹೇಳಿಲ್ಲ, 1ನೇ ನಂಬರ್ದಾಗ ಅಂದ್ರ ಅವ್ರು ನಂಬಲ್ಲ, ನಂಬ್ಲಿಕ್ ಬಿಡಲ್ರ ಖರೆ.
ಹಾ.
ಇದ್ದಂಗೆ ಹೇಳ್ಬೇಕಾಗ್ಯದ.
ಹೌದು.
ಇದು ಇದ್ದಂಗ ಹೇಳ್ಕೋತ ಹೋಗುದೇ ಒಂದು ಸಿದ್ಧಾಟಿಗೆ ಅದ. ಇದ್ರೊಳಗ ಹೆಚ್ಚು ಕಡಿಮೆ ಮಾಡ್ಲಿಕ್ ಬರಂಗಿಲ್ಲ. ಯಾಕಂದ್ರೆ ಈ ಮೂರೂರು ಪುಣ್ಯದ ಮಕ್ಕಳದೊಳಗ ಮಾಯಾದ ಮಗ ಮಾಸಿದ್ದಪ್ಪ ಎಲ್ಲಕ್ಕಿಂತಲೂ ದೊಡ್ಡವ, ಹೌದಿಲ್ಲ?
ಹೌದು. ಹೌದು.
ಹಂಗೆ ಹೇಳ್ಬೇಕಾಗ್ಯದ. ಇನ್ನ ಮಾಸಿದಾಗ ಪ್ರಸಾದ ಗಂಟು ಕೊಟ್ಟಾನೋ, ತೇರೋಡ್ ಮಂಗರ ಕಂಬಳಿ ಕೊಟ್ಟಾನ, ಕರ್ಣಿ ಮಲ್ಕಾರ ಸಿದ್ದಾಗ ಬೆತ್ತ ಕೊಟ್ಟಾನ, ಇದನ್ನೇ ಹೇಳ್ಬೇಕಾಗ್ಯದ.
ಬೆತ್ತ ಕೊಟ್ಟಾನ.
ಇದಕ್ ಬಿಟ್ಟು ಬ್ಯಾರೆ ಹೇಳಕ್ ಬರಂಗಿಲ್ಲ, ಹೌದಿಲ್ಲ?
ಹೌದು ಹೌದು.
ಅದಕ್ಕಿರ್ಲಿ. ಇವತ್ತಿನ ದಿವಸ ಬಹಳ ಭಕ್ತಿಯಿಂದ ಭಗವಂತನ ಸೇವೆ ಕೇಳುವ ಸಲುವಾಗಿ ಕೂಡಿರಿ.
ಹಾ.
ಇಲ್ಲಿ ಯಾವ ನಮ್ಮ ಲವಂಗ ಗ್ರಾಮದ ಗುರು ಹಿರಿಯರು ಇವತ್ತಿನ ದಿನ ಗುರು ಮತ್ತು ಶಿಷ್ಯರು ಅನ್ನತಕ್ಕಂಥ ವಾದ ಸಂವಾದದ ಇದರೊಳಗ ಶಿಷ್ಯ ಗುರುವಿನಕ್ಕಿಂತಲೂ ಶ್ರೇಷ್ಠ ಆಗ್ತಾನ ಆಗ್ಯಾನ ಅನ್ನುವಂಥ ಮಾತುಗಳನ್ನು ಇವತ್ತಿನ ದಿವಸ ನಾ ಹೇಳಿನು.
ಹೌದು. ಹಾ. ಆಗ್ಯಾನತ್ತೆ ಹೇಳಿದೆವು.
ಆದ್ರೂ ಗುರು ಶ್ರೇಷ್ಠ ಅದಾನು, ಗುರುವಿನಿಂದಲೇ ಎಲ್ಲ ಮುಕ್ತಿ ಅದ ಅಂತ ಹೇಳಿ ನಮ್ಮ ಮಾಸ್ತರ್ ಹೇಳ್ಯಾನು.
ಹಾ.
ಮುಂದಿನ ಪಾಳ್ಯದೊಳಗೆ ನೋಡೋನು ಮತ್ತೆ ಯಾವ್ಯಾವ ಉದಾಹರಣೆಗಳು ಹೇಳ್ತಾನೋ ಅದಕ್ಕೆ ಯಥಾ ಪ್ರಕಾರ ಒಂದ್ ನಾಲ್ಕು ಕುಡಿ ಚಾಲ ಹಾಡೋನು.
ಮತ್ ಹ್ಯಾಂಗ ಬರ್ತಾರ? ಹಾ ರೀ ಪಾರಿ, ಮನ್ಕೊಂಡ್ರ ಮನ್ಕೊಳ್ಳಿವ್ರ ಹಂಗೆ ಮಕ್ಕೋರಿ.
ಸಿದ್ಧರ ಮನಿ ಒಳಗ
ಯಾರು ಹುಟ್ಟಿ ಬಂದಾರ?
ವೀರ ಮಧುವಣ್ಣ ತಾಜನಸಿ ಬಂದ.
ಹೌದು, ಬರ್ರಿ.
ಬರ್ರಿ ಕಕ್ಕ.
ಶಿವಾನಮ ಮನೆ ಹೊಂಟ್ರ ಅಂತ ಹೇಳು.
ಹಾ, ಧರ್ಮರ ಮನಿ ಒಳಗ ವೀರ ಮಧುಗೊಂಡ ತಾಜನಸಿ.